ಅವ್ವಣ್ಣ ಮ್ಯಾಕೇರಿ ಅವರು ಕೂಲಿ ಕಬ್ಬಲಿಗ ಸಮಾಜದ ಪ್ರಭಾವಿ ಹಿಂದುಳಿದ ನಾಯಕರಾಗಿದ್ದು ಮತ್ತು ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಇವರನ್ನು ಬಿಜೆಪಿ ಪಕ್ಷದ ಕಲಬುರಗಿ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಎಂದು ಕರ್ನಾಟಕ ಕೂಲಿ ಕಬ್ಬಲಿಗರ ಸಮನ್ವಯ ಸಮಿತಿ ಪ್ರಮುಖರು ಆಗ್ರಹಿಸಿದ್ದಾರೆ. Kalaburagi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬಿಜೆಪಿ ಪಕ್ಷದ ಮುಖಂಡರಾದಂತಹ ಅವ್ವಣ್ಣ ಮ್ಯಾಕೇರಿ ಅವರು ರಾಜಕೀಯವಾಗಿ ಪರಿಪೂರ್ಣ ಜ್ಞಾನ ಹೊಂದಿರುವವರು. ಇವರು ಗುಲ್ಬರ್ಗಾ ಎ ಪಿ ಎಂ ಸಿ ಅಧ್ಯಕ್ಷರಾಗಿ ಎರಡು ಬಾರಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ರೈತ ಹಿತದೃಷ್ಟಿಯಿಂದ ಕ್ರಾಂತಿಕಾರಿ ಸುಧಾರಣೆ ಮಾಡಿರುವ ಇತಿಹಾಸವಿದೆ. ಹೀಗಾಗಿ ಅವ್ವಣ್ಣ ಮ್ಯಾಕೇರಿ ಇವರನ್ನು ಬಿಜೆಪಿ ಪಕ್ಷದ ಕಲಬುರಗಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿದರೆ ಪಕ್ಷಕ್ಕೆ ಆನೆ ಬಲ ಬಂದಂತಾಗುತ್ತದೆ ಎಂದರು.
ಅವ್ವಣ್ಣ ಮ್ಯಾಕೇರಿ ಅವರಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕಂತಂದು ತಮ್ಮಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೆವು. ಯಾಕಂದರೆ ನಮ್ಮ ಸಮಾಜಕ್ಕೆ, ನಾ ಕೋಲಿ ಸಮಾಜದವರು, ಸಮಾಜಕ್ಕೆ ಅನ್ಯಾಯ ಆದಾಗ ಮೊಟ್ಟ ಮೊದಲು ಧ್ವನಿ ಎತ್ತುವ ಏಕೈಕ ನಾಯಕ ಅದು ಯಾರಾದರೂ ಇದ್ದರೆ ಅದು ಅವ್ವಣ್ಣ ಮ್ಯಾಕೇರಿ ಸಾಹೇಬರು ಒಬ್ಬರೇ. ಯಾಕಂದ್ರೆ ನಮ್ಮ ಸಮಾಜ ಅತಿ ಹೆಚ್ಚು ಈ ಕಲಬುರಗಿ ಜಿಲ್ಲೆ ಒಳಗೆ ನಾಲ್ಕೈದು ಲಕ್ಷ ಜನಸಂಖ್ಯೆ ಉಳ್ಳ ಮತದಾರ ಉಳ್ಳ ಸಮಾಜ ನಮ್ಮದು. ನಮ್ಮ ಸಮಾಜ ಮೇಲೆ ನಿರಂತರ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ, ಆತ್ಮಹತ್ಯೆ ಭಾಳಷ್ಟು ನಡೀತದೆ. ನಡೆದ ರೂಪಲಿ ಅವ್ರು ಪ್ರತಿ ಇದ್ರಲ್ಲಿ ಮುಂಚೂಣಿಯಾಗಿ ಬಂದು ಸಮಾಜಕ್ಕೆ ನ್ಯಾಯ ಕೊಡಿಸೋಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದ ಕಾರಣ ನಮ್ಮ ಸಮಾಜಕ್ಕೆ ಒಂದು ಏನಾದರೂ ಕೊಡುಗೆ ನೀಡಬೇಕಂದ್ರೆ ಬಿ ಜೆ ಪಿ ಪಕ್ಷದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಆಯಿತು ಅವ್ವಣ್ಣ ಮ್ಯಾಕೇರಿ ಅವರು ಬಿ ಜೆ ಪಿಗೋಸ್ಕರ ಅವ್ರು ದುಡಿತಾ ಇದ್ದಾರೆ. ಆದ ಕಾರಣ ನಮಗೆ ಇದು ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಅವ್ವಣ್ಣ ಮ್ಯಾಕೇರಿ ಅವ್ರಿಗೆ ಕೊಡ್ಬೇಕಂತಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ ನಾವು. ಆದ ಕಾರಣ ತಾವೆಲ್ಲರೂ ನಮಗೆ ಹೈಕಮಾಂಡ್ ಕೂಡ, ಹೈಕಮಾಂಡ್ನಲ್ಲಿ ವಿಜೇಂದ್ರ ಸರ್ ಅಧ್ಯಕ್ಷರು ಬ ಜ ಬಿ ಜೆ ಪಿ ಪಕ್ಷದ ಅವ್ರಿಗೆ ಕೂಡ ಮನ್ವರಿ ಮನ್ವರಿಕೆ ಮಾಡ್ತಾ ಇದ್ದೇವೆ ನಾವು. ಆದ ಕಾರಣ ನಮ್ಮ ಅವ್ವಣ್ಣ ಮ್ಯಾಕೇರಿ ಅವರು ಸಮಾಜಕ್ಕೋಸ್ಕರ ಆಗಲಿ, ಪ್ರತಿಯೊಂದು ಸಮಾಜ ಇರಲಿ, ಇವತ್ತು ಅನ್ಯಾಯ ಒಳಗಾಗ ಸಮಾಜಕ್ಕೆ ಧ್ವನಿ ಎತ್ತುವ ಏಕೈಕ ನಾಯಕ ಅದು ಅವ್ವಣ್ಣ ಮ್ಯಾಕೇರಿ ಅವರು. ಆದ ಕಾರಣ ಅವರಿಗೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ಕೊಡಬೇಕಂತಂದು ತಮ್ಮಲ್ಲಿ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ಹೇಳ್ಕೊಳ್ತೇನೆ. ಯಾಕಂತಂದರೆ ನಮ್ಮ ಸಮಾಜ ಬಹುಸಂಖ್ಯೆ ಉಳ್ಳ, ಯಾಕಂದ್ರೆ ನಾ ಭಾಳ ಹೇಳ್ತಾ ಇದ್ದೀನಿ ಬಹುಸಂಖ್ಯೆ ಉಳ್ಳ, ಯಾಕೆ ಐದು ನಾಲ್ಕೈದು ಲಕ್ಷ ಸಮ ಜನರು ನಾವು ಕೋಲಿ ಈ ಕಲಬುರಗಿ ಜಿಲ್ಲೆ ಒಳಗೆ. ಈ ಜಿಲ್ಲೆ ಒಳಗೆ ನಮ್ಗೆ ಏನೋ ಸ್ಥಾನ ಮಾನ ಏನೂ ಕೊಟ್ಟಿಲ್ಲ ಬಿ ಜೆ ಪಿದವರು. ಇದೊಂದು ಸ್ಥಾನಮಾನ ಕೊಟ್ಟರೆ ನಾವು ಮುಂದೆ ಬರುವಂಥ ಎಂ ಪಿ ಚುನಾವಣೆಯಲ್ಲಿ ಈ ಕೋಲಿ ಸಮಾಜ ಏನದ ಅಂತಂದು ನಾವು ತೋರಿಸ್ತೇವೆ. ಇದು ಮಾತು ಖರೆ ಅದ ರೀ, ಇದು ಮಾತು. ಆದ ಕಾರಣ ತಾವು ಪತ್ರಿಕಾ ಮಾಧ್ಯಮ.
ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ ಹತ್ತು ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: neuro surgery twenty four into seven, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು thyroid care twenty four into seven, ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, C O P D, asthma care twenty four into seven, N I C U, neonatal care, ಸುಸಜ್ಜಿತ ಐಸಿಯು, ಪ್ರಮುಖ operation theatre, twenty four into seven hitech ಪ್ರಯೋಗಾಲಯ, twenty four into seven X-ray, twenty four into seven pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು Advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Kalaburagi, Biddapur colony, over bridge, Kalaburagi. ಸಂಪರ್ಕಿಸಿ six three double six double six two five two three.